ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlog. So ಇವತ್ತಿನ ವಿಡಿಯೋ ಒಳಗೆ CPU ಯಾವ ಥರ ಸೆಂಟ್ರಲ್ ಪ್ರೊಸೆಸಿಂಗ್ ಇರುತ್ತಲ್ಲ, ಅದು ಯಾವ ಥರ ವರ್ಕ್ ಆಗುತ್ತೆ ಮತ್ತು ಅದರಲ್ಲಿ ಏನೇನು ಪಾರ್ಟ್ಸನ್ನು ಇರ್ತಾವೆ, ಸೊ ವರ್ಕಿಂಗ್ ಆಗ್ಲಿಕ್ಕೆ ಅಂತಂದ್ರೆ ನಾವು CPU ಒಳಗಡೆ ಏನನ್ನು ಮಾಡಬೇಕು ಅನ್ನೋದನ್ನು ಸೊ ಒಂದು ಸಂಕ್ಷಿಪ್ತವಾಗಿ ಸೊ ಇವತ್ತು ನಮ್ಮ ಮಕ್ಕಳಿಗೂ ಹೇಳ್ಕೊಟ್ಟಿದ್ದು, ಸೊ ನಿಮಗೂ ಕೂಡ ಹೇಳ್ಕೊಡ್ಬೇಕಂತೇಳಿ ಇವತ್ತು ವಿಡಿಯೋನ ಮಾಡಿದ್ವಿ. ಸೊ ಇಲ್ಲಿ ನೋಡ್ಬೋದು, CPUನ ನಾವು ಬಿಚ್ಚಿಟ್ಟಿದ್ವಿ, ಅದರೊಳಗೊಂದು ಫ್ಯಾನ್ ಇರುತ್ತೆ ಈ ಥರ. ಈ ಫ್ಯಾನ್ ಏನು ಕೆಲಸ ಮಾಡುತ್ತಪ್ಪ ಅಂತಂದರೆ, ಏನಾದರೂ ಹೀಟ್ ಜಾಸ್ತಿ ಆದರೆ, ಕಂಪ್ಯೂಟರ್ ಕಂಟಿನ್ಯೂ ಆಗಿ ರನ್ನಿಂಗ್ ಇದ್ದರೆ, ಸೊ ಹೀಟನ್ನು ಇದು ಕಡಿಮೆ ಮಾಡುವಂಥ ಕೆಲಸನ ಇದು ಫ್ಯಾನ್ ಮಾಡ್ತಿರ್ತೈತೆ ನೋಡ್ರಿ. ಇಲ್ಲಿ ನೋಡ್ಬೋದು ಒಳಗಡೆ ಸರ್ಕ್ಯೂಟ್ಸ್ ಇದಾವೆ. ಸೊ ಇದರಲ್ಲಿ ಒಂದು ನೋಡ್ಬೋದು ನೀವು, ಇದಕ್ಕೇನಂತ ಕರಿತೀವಿ ಅಂದರೆ RAM ಅಂತ ಕರಿತೀವಿ. ಸೊ ಈ ಥರ ಇರುತ್ತೆ. ಸೊ ನಿಮ್ಮ ಕಂಪ್ಯೂಟರ್ ಯಾವಾಗ ಆನ್ ಆಗ್ಲಿಕ್ಕೆ ಅಂತಂದ್ರೆ CPUನ ಬಿಚ್ಚಿ ಈ ಥರ ಇರುತ್ತೆ ನೋಡ್ರಿ RAM. ಇದನ್ನು ತಗೊಂಡು ಸೊ ಇಲ್ಲಿ ಕೆಳಗಡೆ ಇಲ್ಲಿ ನಿಮಗೆ ಸಿಲ್ವರ್ ಲೈನ್ಸನ್ನು ಕಾಣ್ತಿರ್ಬೋದು. ಅದನ್ನು ಎರೇಸರ್ ರಬ್ಬರ್ ಅಂತ ಕರಿತೀವಲ್ಲ, ಕಾಟ್ ರಬ್ಬರಿಂದ ಅದನ್ನು ಕ್ಲೀನಾಗಿ ತಿಕ್ಕಬೇಕು. ಸೊ ತಿಕ್ಕಿ ಅದನ್ನು ಕ್ಲೀನ್ ಮಾಡಿ ಸೊ ವಾಪಸ್ ಇದಿಲ್ಲಿ ನೋಡ್ರಿ ಥರ ಇರುತ್ತೆ. ಅದರಲ್ಲಿ ನೀವು ಇನ್ಸರ್ಟ್ ಏನಾದರೂ ಮಾಡಿದ್ರೆ ಅಂದ್ರೆ ನಿಮ್ಮ ಕಂಪ್ಯೂಟರ್ ಏನಾದರೂ ಆನ್ ಆಗ್ತಿರ್ಲಿಲ್ಲ ಅಂತಂದರೆ ಒಂದೊಂದು ಸ್ವಲ್ಪ ಅಲ್ಲಿ ಡಸ್ಟ್ ಕುಂತರೂ ಕೂಡ ಆನ್ ಆಗಂಗಿಲ್ಲ. ಸೊ ಅದನ್ನು ಕ್ಲೀನನ್ನು ಮಾಡಿ ನೀವು ಈ ಥರ ವಾಪಸ್ ಇನ್ಸರ್ಟನ್ನು ಮಾಡಿದ್ರಿ ಅಂತಂದ್ರೆ ಕಂಪ್ಯೂಟರ್ ವಾಪಸ್ ಆನನ್ನು ಆಗ್ತೈತೆ ನೋಡ್ರಿ. ಸೊ ಇದು ಭಾಳ ಒಂದು ಲ್ಯಾಬ್ಗಳಲ್ಲಿ ಆಗಿರ್ತದೆ, ಯಾಕಂದರೆ ಡಸ್ಟ್ ಹೋಗೋದ್ರಿಂದ ಈ ಫ್ಯಾನು ಸ್ಟ್ರಕ್ ಆಗಿರ್ತಾವೆ, ಅವು ವೈರ್ಗಳನ್ನು ಆಗಿರ್ಬೋದು, ಅಲ್ಲಿ ಏನು ಡಸ್ಟ್ ಇರುತ್ತೆ ಅದನ್ನು ಕ್ಲೀನನ್ನು ಮಾಡ್ಬೇಕು ರೀ. ಧೂಳು ಹೋಗಿರ್ತದಲ್ಲ, ಈ ಫ್ಯಾನ್ ಒಮ್ಮೆ ಸ್ಟ್ರಕ್ ಆತಂದ್ರೆ ಹೀಟ್ ಭಾಳ ಆಗುವಂಥ ಚಾನ್ಸಸ್ಸು ಇರ್ತೈತೆ ನಮ್ಮ CPU. So ಅದಕ್ಕೆ ಈ ರ್ಯಾಮನ್ನು ಕೂಡ ಹಾಕ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮ ಏನು CPUಕ್ಕೆ ನಾವು ಏನು ಇನ್ಪುಟನ್ನು ಮಾಡ್ತಿಲ್ಲ ಪೆನ್ ಡ್ರೈವ್ ಅದು, ಸೊ ಇಲ್ಲಿ ಇರ್ತೈತೆ. ಅದು ಕೂಡ ಕೇಬಲ್ ಏನಾದರೂ ನಿಮ್ಗೆ ಕನೆಕ್ಟನ್ನು ಆಗ್ತಿರ್ಲಿಲ್ಲ ಅಂದರೂ ಕೂಡ ಅದು ಕೂಡ ನೀವು ಚೆಕ್ ಮಾಡ್ಬೋದು. ಇಲ್ಲಿ ಬಟನ್ ಇರ್ತೈತೆ ನೋಡ್ರಿ, ಪವರ್ ಬಟನ್ ಹಿಂದ್ಗಡೆನೆ ಅಲ್ಲಿ ಕನೆಕ್ಟ್ ಇರ್ತಾವೆ, ಅದನ್ನು ಕೂಡ ನೀವು ತೆಗಿಬೋದು. ಸೊ ಮತ್ತು ಯಾವ ಥರ ಇದು ವರ್ಕಿಂಗ್ ಆಗುತ್ತಪ್ಪ ಅಂತಂದರೆ CPU ಒಂದು ಹಿಂದೆ ಒಂದು ವಿಡಿಯೋನ ಹಾಕಿದ್ವಿ ನಾವು ಏನು ಇದ್ರೊಳಗೆ playlist ಒಳಗೆ, ಅದನ್ನು ಹೋಗಿ ನೋಡ್ಬೋದು ನೀವು. ಇನ್ಪುಟನ್ನು ತಗೋತದ. ಸೊ ಇನ್ಪುಟನ್ನು ತೊಗೊಂಡ್ಮೇಲೆ ಅದು ಪ್ರೊಸೆಸನ್ನು ಮಾಡ್ತದೆ ರೀ. ನೀವೇನು ಕೊಟ್ಟಿರ್ತೀರಲ್ಲ, ಸೊ ಏನು ಕೊಟ್ಟಂಥ ಇನ್ಪುಟನ್ನು ಪ್ರೊಸೆಸನ್ನು ಮಾಡ್ತೈತೆ. ಈ ಥರ ವರ್ಕ್ ಆಗ್ತಿರ್ತದೆ ಒಳಗಡೆ, ಸೊ ನಮಗೆ ಕಾಣ್ತಿರೋದಿಲ್ಲ. ಸೊ ಅದನ್ನು ಏನಾಗಿ ವರ್ಕ್ ಆಗಿದ್ದನ್ನು ಸೊ ನಮಗೆ ವಾಪಸ್ ಏನಪ್ಪ ಅಂತಂದರೆ ಔಟ್ಪುಟ್ ರೂಪದಾಗ ಕೊಡ್ತದೆ ನೋಡ್ರಿ, ಪ್ರಿಂಟ್ ರೂಪದಾಗ ನಮಗೆ ಔಟ್ಪುಟ್ ಆಗಿ ಕೊಡ್ತದೆ. ಆಮೇಲೆ ನಾವೇನು ಇನ್ಪುಟನ್ನು ಕೊಟ್ಟಿರ್ತೀವಲ್ಲ ಅದನ್ನು ಪ್ರೊಸೆಸ್ ಮಾಡಲಿಕ್ಕೆ ಏನಪ್ಪ ಅಂತಂದರೆ ಸೊ ಅದರಲ್ಲಿ ಇರುವಂಥ ಫಂಕ್ಷನ್ಸು ವರ್ಕನ್ನು ಮಾಡ್ತಿರ್ತಾವೆ. ಅವು ಏನು ಮಾಡ್ತಾವೆ ಅಂತಂದರೆ ಸೊ ಮುಂದಿನ ವಿಡಿಯೋ ಒಳಗೆ ನೋಡೋಣ. ಸೊ ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡಿರಿ ಮತ್ತು ಸಪೋರ್ಟನ್ನು ಮಾಡಿರಿ. ನಮ್ಮ playlist ಹೋಗಿ ಬೇಸಿಕ್ ಕಂಪ್ಯೂಟರ್ ಕೋರ್ಸಸನ್ನು ಒಂದು ನಾವು ಚಾನಲ್ ಒಳಗಡೆ ಹಾಕಿದ್ವಿ, ಸೊ ನೋಡ್ಕೊಳ್ರಿ. ಸೊ ಮತ್ತು ಇದೇ ಥರದ ಒಂದು ಆ್ಯನಿಮೇಟೆಡ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡಿರಿ. Thank you for watching.